ಎನ್ಹಾನ್ಸ್ಮೆಂಟ್ ಜಾಸ್ತಿ ಮಾಡೋದಕ್ಕೆ ಕೋರ್ಟ್ಗೆ ಹೋಗ್ತೀವಿ ಅಂದ್ರೆ ನಾವು ಜನರಲ್ ಅವಾರ್ಡ್ ಕೊಡ್ತೀವಿ.
ಈಗ
ರೈತರು ಏನ್ ಕೇಳ್ತಾರೆ ಅದನ್ನ ನಾವು ಕೊಡ್ಬೇಕಾಗತ್ತೆ.
ಈಗ ಕೊಟ್ಟಿರಲ್ಲ ಪರಿಹಾರ, ಯಾವ ಅವಾರ್ಡ್ನ್ಯಾಗ ಕೊಟ್ಟಿರಿ?
ಈಗ ninety five percent cases consent award ಅಲ್ಲೇ ಕೊಟ್ಟಿರೋದು.
Consent award is one time settlement, all payment.
ಹೌದು.
ನೀವು ಏನ್ ಮಾಡಿರಿ? ಹಂತ ಹಂತವಾಗಿ ಕೊಡ್ತೀರಿ.
ಹ್ಮ್
ಹದ್ನ ಹದಿನೈದರ ಪೇಮೆಂಟ್ ಮಾಡ್ತೀರಿ, ಹೊಳ್ಳಿ ಹದಿನೇಳರ ಮಾಡ್ತೀರಿ, ಹತ್ತೊಂಬತ್ತರ ಮಾಡ್ತೀರಿ, ಇಪ್ಪತ್ತರ ಮಾಡ್ತೀರಿ, ಇಪ್ಪತ್ತೆರಡರ ಮಾಡ್ತೀರಿ, ಇಪ್ಪತ್ತೈದರ ಮಾಡ್ತೀರಿ, ಇಪ್ಪತ್ತಾರನೇ ಮಾಡ್ಕೋತ ಹೋಗ್ತೀರಿ.
ಹ್ಮ್
ಆ ರೈತಗ ಬಡ್ಡಿ ಕೊಡೋರು ಯಾರ್ರಿ?
ಈಗ
ಈಗ ನಿಮಗ ಎರಡು ತಿಂಗಳು ಪೇಮೆಂಟ್, ಒಂದ್ ನಿಮಿಷ ರೀ, ನಿಮಗ ಎರಡು ತಿಂಗಳು ಪೇಮೆಂಟ್ ಬರ್ಲಿಲ್ಲ ಅಂದ್ರೆ ಎಷ್ಟು ತ್ರಾಸ ಆಕೈತಿ. ಈಗ ಬ್ಯಾಂಕ್ನ್ಯಾಗ ಹೋದ್ರ ರೈತ ಸಾಲ ತಗೋಬೇಕಾದ್ರೆ ಬಡ್ಡಿ ಇರ್ಲಾರ ರೊಕ್ಕ ಕೊಡ್ತಾನೋ, ಏನು ಬಡ್ಡಿ ತಗೊಂಡ್ ರೊಕ್ಕ ಕೊಡ್ತಾನೋ?
ಈಗ ನೋಡ್ರಿ, ಈ ಈ ಪರ್ಟಿಕ್ಯುಲರ್ ಕೇಸಲ್ಲಿ ನಾನು ಪರಿಶೀಲನೆ ಮಾಡ್ತೀನಿ ಏನೇನಾಗಿದೆ ಅಂತ ಹೇಳಿ.
ಈಗ ಐ ಐ ಐತಿ
ಆಕ್ಚುಲಿ ಇದನ್ನ ಆಗ್ಬೇಕಾಗಿರೋದು ಒನ್ ಟೈಮ್ ಸೆಟಲ್ಮೆಂಟೇ. ರೈತರು ಅದಕ್ಕೆ ಫೋರ್ಸ್ ಮಾಡಬೇಕು. ಈಗ ನನಗೆ ಫಸ್ಟು ಜಮೀನಿಗೆ ಕಾಂಪನ್ಸೇಷನ್ ಬೇಡ, ಆಮೇಲೆ ಗಿಡಕ್ಕೆ ಬೇರೆ ಕಾಂಪನ್ಸೇಷನ್ ಬೇಡ, ಎಲ್ಲ ಒಟ್ಟಿಗೆ ಕೊಡಿ ಅಂತ ಹೇಳಿ ನೀವು ಸ್ಟ್ರೆಸ್ ಮಾಡಬೇಕು. ಎಸ್ ಎಲ್ ಎ ಕಡೆ ಕಡೆ ಕೇಳಬೇಕು ನೀವು. ಇಲ್ಲ ನಮಗೆ ಅರ್ಜೆನ್ಸಿ ಇದೆ, ಲ್ಯಾಂಡ್ ಕೊಟ್ಬಿಡಿ, ಆಮೇಲೆ ಗಿಡದ ಆಮೇಲೆ ಕ್ಯಾಲ್ಕುಲೇಷನ್ ಮಾಡಿ ಕೊಡಿ ಅಂತಂದ್ರೆ ಇದು ಇದೆಲ್ಲ ಗೊಂದಲಗಳು ಆಗ್ತವೆ. ಈಗ ನೋಡಿ, ಈಗ ನಾವು ನಿಮ್ಮ ಜಮೀನು ತಗೊಂಡಾಗ ತಮಗೂ ಅರ್ಜೆನ್ಸಿ ಇರುತ್ತೆ, ಬೇರೆ ಬೇರೆ ಕಡೆ ಲ್ಯಾಂಡ್ ಏನೋ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರ, ಬೇರೆ ಜಮೀನು ತಗೊಳ್ಳೋದಿರುತ್ತೆ. ಆ ಟೈಮಲ್ಲಿ ಏನೇನಾಗಿದೆನೋ ನನಗೆ ಗೊತ್ತಿಲ್ಲ. ಬಟ್ ಈ ಥರ ಬಟ್ ನೀವು ಹಂತ ಹಂತವಾಗಿ ತಗೊಂಡ್ರು ಎಲ್ಲ ಕಾಂಪನ್ಸೇಷನ್ ತಗೊಂಡಿದ್ದಾರೆ, ಯಾವುದು ಪೆಂಡಿಂಗ್ ಅಂತೂ ಇಲ್ಲ.
ತೊಗೊಂಡಿರ ಮೇಡಮ್, ಆದ್ರೆ ಇನ್ನೂ ಮಾಲ್ಕೀಸ್ ಪೇಮೆಂಟ್ ಬರಾಕತ್ತೈತಿ.
ಹಾಂ
ಮಾಲ್ಕೀಸ್ ಪೇಮೆಂಟ್ ಬರಬೇಕು, ಗಿಡ ಮರಗಳದು, ಬಾವಿದು, ಬೋರಿಂದು. ಅದ್ರದ್ದು ಈಗ ನೀವು ಅಕ್ವೈರ್ ಮಾಡ್ಕೋತೀರಿ ಎರಡ್ ಸಾವಿರದ ಹನ್ನೆರಡರಾಗ. ಅಕ್ವೈರ್ ಮಾಡ್ಕೊಂಡಾಗ all payment one time settlement ಮಾಡ್ಬೇಕಾಗಿತ್ತು ನೀವು. ಈ ಹಂತ ಹಂತವಾಗಿ ಮಾಡಿದ್ರ ಆ ರೈತನ ಬಡ್ಡಿ ಎಲ್ಲಿ ಹೋಗುತ್ತೆ?
ಈಗ ಈಗ ನೋಡ್ರಿ, ನಿಮ್
ಈಗ ಸರ್ಕಾರಕ್ಕೆ ಬಡ್ಡಿ ಉಳಿತೈತೆ, ಅದು ನಿಮ್ಮ ಸರ್ಕಾರಕ್ಕೆ ಲಾಭ ಆಗತ್ತಿ, ರೈತಿಗೆ ಏನ್ ಲಾಭ ಆತು?
ಈಗ
ನೀವು ಎರಡ್ ಸಾವಿರದ ಇಪ್ಪತ್ತಾರರ ತನ ಪೇಮೆಂಟ್ ಕೊಟ್ಕೋತ ಹೋದ್ರ ಆ ರೈತನ ವ್ಯಾಲ್ಯೂಯೇಷನ್ ಏನಾಗತ್ತಿ? ಆ ಹಂಗ್ ಪೇಮೆಂಟ್ ಕೊಟ್ಕೋತ ಹೋದ್ರ ಭೂಮಿ ಹಿಡಿಯಕಾಕತ್ತೆ ನಮ್ಗೆ? ಆಗುದಿಲ್ಲ. ಅದಕ್ಕೆ ನೀವ್ ಏನ್ ಮಾಡ್ಬೇಕು, ಹದಿನೆಂಟು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕು. ನಮ್ದು ಮೊದಲೇ ಇದು ಬೇಡಿಕೆ ಇದು.
ಈಗ ನಾನು ಒಂದು ಹೇಳ್ತೀನಿ, ಸಿ ನೀವು ಲ್ಯಾಂಡ್ ಅಕ್ವಿಸಿಷನ್ ಬಗ್ಗೆ ತಾವು ತಿಳ್ಕೊಂಡಿದ್ದೀರಿ. ಆ ಟೈಮಲ್ಲೂ ಕೂಡ ಎಲ್ಲ ರೈತರಿಗೂ ಒಂದು ಸ್ವಲ್ಪ ನೀವು ಎನ್ಲೈಟನ್ ಮಾಡಬೇಕಿತ್ತು. ಬೇಡ, ಒನ್ ಹಂತ ಹಂತವಾಗಿ ತಗೋಬೇಡಿ, ಒಂದೇ ಸರಿ ತಗೊಳ್ಳಿ. ಯಾಕಂದ್ರೆ ಒಂದೇ ಸರಿ ತಗೊಳ್ಬೇಕಾಗತ್ತೆ, ಲ್ಯಾಂಡ್ ಏನು ಪೇಮೆಂಟ್ ತಗೊಳ್ತೀವಲ್ಲ ಒಂದೇ ಸರಿ ತಗೊಳ್ಬೇಕಾಗತ್ತೆ. ಆದ್ರೆ ಆ ಟೈಮಲ್ಲಿ ಏನು ಎಸ್ ಎಲ್ ಮೇಲೆ ಏನು ಒತ್ತಡ ಇತ್ತೋ ಏನೇನಾಯ್ತೋ ನನ್ಗಂತೂ ಗೊತ್ತಿಲ್ಲ. ಹಂತ ಹಂತವಾಗಿ ತಗೊಂಡಿದ್ದಾರೆ, ಬಟ್ ಎಲ್ಲ ಪೇಮೆಂಟ್ ಅಂತೂ ಆಗಿದೆ. ಬಟ್ ಅದಕ್ಕೆ ಬಡ್ಡಿ ಕೊಡೋದಕ್ಕೆ ಯಾವುದೇ ಕಾನೂನಲ್ಲಿ ಅವಕಾಶ ಇಲ್ಲ.
ಅಂದ್ರೆ ನಿಮ್ದು ತಪ್ಪು ಮಾಡಿ ರೈತರ ಮೇಲೆ ಹಾಕುವಂತ ಕೆಲಸ ಮಾಡ್ಬೇಡ್ರಿ ಮೇಡಮ್.
ಈಗ ಕನ್ಸೆಂಟ್ ಅವಾರ್ಡ್ ಅಲ್ಲಿ ಯಾವುದೇ ಬಡ್ಡಿ ಕೊಡೋದಕ್ಕೆ ಅವಕಾಶ ಇಲ್ಲ.
ಈ
ಜನರಲ್ ಅವಾರ್ಡ್ ತಗೊಂಡಿದ್ರೆ ಅವಕಾಶ ಇತ್ತು, ಬಟ್ ಕನ್ಸೆಂಟ್ ಅವಾರ್ಡ್ ಅಲ್ಲಿ ಅವಕಾಶ ಇಲ್ಲ.
ಈಗ ಒಂದ್ ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒ- ಒಂದ್ ನಿಮಿಷ ಶರಣಪ್ಪ ಅವ್ರ ನಿಂದ್ರಿ.
ಯಾರಾದ್ರೂ
ಈಗ ಒಂದು ಕೊಪ್ಪಳದಾಗ ರೈತ ಅಣ್ಣಪ್ಪಗೌಡ ಶಿವಪ್ಪಗೌಡ ಪಾಟೀಲ್ ಅನ್ನೋರು ಕೋರ್ಟಿಗೆ ಹೋಗ್ತಾರೆ. ಮೂಲ ವ್ಯಾಲ್ಯೂಯೇಷನ್ ಎರಡ್ ಸಾವಿರದ ಎಂಟರಾಗ ಮೂರುವರೆ ಲಕ್ಷ ರೂಪಾಯಿ ಇತ್ತು. ಅವ್ನ್ ಕಾಂಪೋಸಿಷನ್ ಬಡ್ಡಿ ಹಾಕಿ ಕೊಡ್ತೀರಿ ಹದಿನೆಂಟು ಪರ್ಸೆಂಟ್, ಹತ್ತು ಲಕ್ಷ ಎಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ. ಅದು ರಿಪೋರ್ಟ್ ಐತೆ ನನ್ನ ಕಡೆ.
ಅಲ್ಲ, ಮೂರು ಎಕರೆಗಿತ್ತ ಅಥವಾ ಅವ್ರ ಟೋಟಲ್ ಲ್ಯಾಂಡ್ ಮೂರುವರೆ ಲಕ್ಷ ಇತ್ತು?
ಮೂರುವರೆ ಲಕ್ಷ ಲ್ಯಾಂಡಿಗೆ ಅದು ಐತೆ.
ಅಂದ್ರೆ ಒಂದ್ ಎಕರೆಗ ಅಥವಾ ಒಂದ್
ಒಂದ್ ಎಕರೆಗೆ ಮೇಡಮ್, ಒಂದ್ ಎಕರೆಗೆ ಹತ್ತು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಮಾಡಿ ಅದನ್ನ ಬಡ್ಡಿ ಹಾಕಿ ಕೊಡ್ತಾರೆ. ಲಾಸ್ಟಿಗೆ ಐತೆ ನೋಡ್ರಿ ರಾಹುಲಣ್ಣ.
ಹ್ಮ್
ಹಾ, ನಿಮ್ಮ ಕೆ ಯಾರು K I D B S L O ಸಾಹೇಬ್ರನ್ನ ಅದನ್ನ ಅನುಮೋದನೆ ಮಾಡಿ ಬಿಲ್ ಮಾಡ್ತಾರ.
ಏನ ಏನಾಗಿದೆ?
ಇದು ಲ್ಯಾಂಡ್ ವ್ಯಾಲ್ಯೂ ಮೂರು ಲಕ್ಷ ಐವತ್ತು ಸಾವಿರ.
ಹ್ಮ್.
ವ್ಯಾಲ್ಯೂ ಬಡ್ಡಿ ಹದಿನೆಂಟು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ. ಹತ್ತು ಲಕ್ಷ ಎಪ್ಪತ್ತು ಸಾವಿರದ ಮುನ್ನೂರ.